ದೀಪ ಮಾತನಾಡುವುದಿಲ್ಲ, ಅದರ ಬೆಳಕೆ ಅದರ ಪರಿಚಯವನ್ನ ಮಾಡಿಕೊಡುತ್ತೆ. ಅದರಂತೆ ನಾವು ನಮ್ಮನ್ನ ನಮ್ಮ ಕೆಲಸದಿಂದಲೇ ಪರಿಚಯ ಮಾಡಿಸ್ಕೊಳ್ಳೋಣ. ಈ ಹೊಸ ತಂಡ ತಮ್ಮ ಉತ್ತಮ ಕೆಲಸದಿಂದಲೇ ಇಡೀ ಕರ್ನಾಟಕದ ಮನೆ ಮಾತಾಗ್ಲಿ ಅಂತ ಆಶಿಸ್ತಾ ಈಗ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಬೇಕು ಅಂತ ಮುಖ್ಯ ಅತಿಥಿಗಳಲ್ಲಿ ನಾನು ವಿನಂತಿಸ್ಕೊಳ್ತೀನಿ. ಮಾನ್ಯ ಗೃಹ ಸಚಿವರು ಡಾಕ್ಟರ್ g parameshwara ಸರ್, ಹಾಗೆಯೇ ನಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ನಟ ರಾಘಣ್ಣ, ಜೊತೆಗೆ ಈ ಸಂಸ್ಥೆಯ managing director Shivaswamy sir, Radha ma'am, Rakesh sir, Arvind sir, ಹಾಗೇನೆ ಸತೀಶ್ ಆಂಜನಪ್ಪ ಸರ್ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕು ಅಂತ ವಿನಂತಿಸ್ಕೊಳ್ತೀನಿ. ಜ್ಯೋತಿಯನ್ನ ಬೆಳಗಿಸಿದ ಎಲ್ಲ ಗಣ್ಯರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳು. ಈಗ ನಾವು ನೀವೆಲ್ಲರೂ ಕಾತರದಿಂದ ಕಾಯ್ತಾ ಇದ್ದಂತಹ ಆ ಕ್ಷಣ ಬಂದೇ ಬಿಟ್ಟಿದೆ. ಕರ್ನಾಟಕಕ್ಕೆ ಲೋಕಾರ್ಪಣೆಯಾಗ್ತಾ ಇರುವಂತಹ ಆ ಹೊಸ ಸುದ್ದಿ ಸಂಸ್ಥೆಯ ಹೆಸರೇನು, ಲೋಗೋ ಯಾವ ರೀತಿಯಾಗಿರುತ್ತೆ, ವೆಬ್ಸೈಟ್ ಯಾವ ರೀತಿಯಾಗಿ ಡಿಸೈನ್ ಮಾಡಿದ್ದಾರೆ, ಅದೆಲ್ಲವೂ ಕೂಡ ಗೊತ್ತಾಗೋದಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ನಮ್ಮ ಮುಖ್ಯ ಅತಿಥಿಗಳು ಅದೆಲ್ಲವನ್ನು ಕೂಡ ಲಾಂಚ್ ಮಾಡ್ತಾರೆ. ಪತ್ರಿಕೋದ್ಯಮ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ, ಸ್ವತಂತ್ರ ಪತ್ರಿಕೋದ್ಯಮವೇ ಪ್ರಜಾಪ್ರಭುತ್ವದ ಜೀವಾಳ. ಪತ್ರಕರ್ತನಾದವನಿಗೆ ಸಾಮಾಜಿಕ ಕಳಕಳಿ, ಸಮಾಜದ ಬಗ್ಗೆ ಬದ್ಧತೆ ಇರಬೇಕು. ಇದೆಲ್ಲವನ್ನ ಇಟ್ಕೊಂಡು ಒಬ್ಬ ಜವಾಬ್ದಾರಿಯುತ ನ್ಯೂಸ್ ಚಾನೆಲ್ ಆಗಿ ಕರ್ನಾಟಕಕ್ಕೆ ನೀವು ಕೆಲವೇ ತಿಂಗಳುಗಳಲ್ಲಿ ಲೋಕಾರ್ಪಣೆ ಆಗ್ತಾ ಇದೆ. ಈಗ ಆ ಹೊಸ ಸುದ್ದಿ ಸಂಸ್ಥೆಯ ಲೋಗೋ, ಹೆಸರು ಹಾಗೇನೆ ವೆಬ್ಸೈಟ್ ಅನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಮೊದಲಿಗೆ ಆ ಚಾನೆಲ್ ಲೋಗೋ ಹೇಗಿರುತ್ತೆ, ಅದರ ಹೆಸರೇನು ಅನ್ನೋದನ್ನ ಲಾಂಚ್ ಮಾಡ್ತಾ ಇದ್ದಾರೆ ನಮ್ಮ ಮುಖ್ಯ ಅತಿಥಿಗಳು ಮಾನ್ಯ ಗೃಹ ಸಚಿವರು ಡಾಕ್ಟರ್ g parameshwara. ನಾನು ಗ್ಯಾರಂಟಿ ಕೊಡ್ತೀನಿ, ಖಂಡಿತ ಅವರಿಂದ ಅದು ಲಾಂಚ್ ಆಗೇ ಆಗತ್ತೆ ಅಂತ. Sir please.
ಜೋರಾದ ಚಪ್ಪಾಳೆ ಮೂಲಕ ಪ್ರತಿಯೊಬ್ಬರು ಕೂಡ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೀನಿ. ನಾವೆಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಂತಹ ಆ ಸುಮಧುರ ಘಳಿಗೆ ಬಂದೇ ಬಿಟ್ಟಿದೆ. ಕರ್ನಾಟಕಕ್ಕೆ ಹೊಸ ಸುದ್ದಿ ಸಂಸ್ಥೆ ಲೋಕಾರ್ಪಣೆ ಆಗ್ತಾ ಇದೆ. Okay, count down ten, nine.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಈಗ ಚಾನೆಲ್ನ ಹೆಸರನ್ನ ಲೋಕಾರ್ಪಣೆಗೊಳಿಸಿ ಆಗಿದೆ. guarantee news, ಬರ್ಲಿ ಜೋರಾದ ಚಪ್ಪಾಳೆ. ಇದು ಯಾವುದೇ ಮೋದಿಜಿಯವರ ಗ್ಯಾರಂಟಿ ಅಲ್ಲ, ನಮ್ಮ ಮಾನ್ಯ ಸಿದ್ದರಾಮಯ್ಯನವರ ಗ್ಯಾರಂಟಿನೂ ಅಲ್ಲ. ಇಲ್ಲಿ ನಾವು ಗ್ಯಾರಂಟಿ ಕೊಡ್ತಾ ಇರೋದು ಸುದ್ದಿಯನ್ನ.
ಇದು ಯಾವುದೇ ಒಂದು ಧರ್ಮದ ಪರಾನೂ ಅಲ್ಲ, ವಿರುದ್ಧನೂ ಅಲ್ಲ, ಲೆಫ್ಟು ಅಲ್ಲ, ರೈಟು ಅಲ್ಲ, ನಮ್ದೇನಿದ್ರು ಸ್ಟ್ರೇಟು, ಅನ್ಯಾಯ ವಿರುದ್ಧ ಫೈಟು. ನಿಮ್ ಜೊತೆ ನಾವಿರ್ತೀವಿ ಗ್ಯಾರಂಟಿ. ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಗ್ಯಾರಂಟಿ. ಅನ್ಯಾಯಕ್ಕೊಳಗಾದವರ ಪರವಾಗಿ ದನಿ ಎತ್ತುತ್ತೀವಿ ಗ್ಯಾರಂಟಿ. ನೋವಿಗೆ ಸ್ಪಂದಿಸ್ತೀವಿ ಗ್ಯಾರಂಟಿ. ಭ್ರಷ್ಟಾಚಾರಿಗಳಿಗೆ ಗೂಸ ಕೊಡ್ತೀವಿ ಗ್ಯಾರಂಟಿ. ನಾಡು, ನುಡಿ, ಜಲ, ಭಾಷೆ, ಗಡಿ ವಿಚಾರದಲ್ಲಿ ರಾಜಿ ಮಾಡ್ಕೊಳ್ಳಲ್ಲ ಗ್ಯಾರಂಟಿ. ಸಲಾಂ ಹೊಡೆಯಲ್ಲ ಗ್ಯಾರಂಟಿ. ಇದು ಕನ್ನಡಿಗರಿಗೆ ನಾವು ಕೊಡ್ತಾ ಇರೋ ಗ್ಯಾರಂಟಿ. ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.